ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನ
ಅಜ್ಜಿ ಕತೆ ಹೇಳಜ್ಜಿ.
ಹಾಯ್ ಫ್ರೆಂಡ್ಸ್, ಅಜ್ಜಿ ಹೇಳಿದ ಕತೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ.
ತಾನಾನಾನಾನ.
ಅಜ್ಜಿ ಕತೆ ಹೇಳಜ್ಜಿ.
ಎಲ್ರಿಗೂ ನಾವೇನಾದ್ರೂ ಸಾಧನೆ ಮಾಡಬೇಕು, ಎಲ್ರೂ ನನ್ನ ಗುರುತಿಸುವಾಗ ಆಗ್ಬೇಕು ಅಂತ ಆಸೆ ಇರುತ್ತೆ. ಅದನ್ನ ಈಡೇರಿಸ್ಕೋಬೇಕು ಅಂದ್ರೆ ಒಳ್ಳೆ ದಾರಿ ಹಿಡಿಬೇಕು. ಇಲ್ಲ ಅಂದ್ರೆ ಏನಾಗುತ್ತೆ ಗೊತ್ತಾ? ಕೋತಿಗಾದ ಗತಿ ಆಗುತ್ತೆ. ಯಾವ ಕೋತಿ? ಆ ಕೋತಿಗೇನಾಯ್ತು? ನಮ್ಮ ಅಜ್ಜಿ ಹೇಳ್ತಾಳೆ, ಬನ್ನಿ ಕೇಳೋಣ.
ಒಂದಾನೊಂದು ಕಾಲದಲ್ಲಿ ಒಂದು ದೊಡ್ಡ ಕಾಡಿತ್ತು. ಆ ಕಾಡಿನ ರಾಜ ಸಿಂಹ. ಆ ಸಿಂಹ ಹೇಳಿದ ಹಾಗೆ ಎಲ್ಲಾ ಪ್ರಾಣಿಗಳು ಕೇಳ್ತಿದ್ವು. ಸಿಂಹ ಕೂಡ ಎಲ್ಲ ಪ್ರಾಣಿಗಳನ್ನ ಚೆನ್ನಾಗಿ ನೋಡ್ಕೊಳ್ತಿತ್ತು. ಇಂಥ ಕಾಡಲ್ಲಿ ಒಂದು ಮಂಗ ಇತ್ತು ಮಕ್ಕಳ. ಅದಕ್ಕೆ ನಾ ರಾಜನಾಗ್ಬೇಕು ಅಂತ ತುಂಬಾನೇ ಆಸೆ ಇತ್ತು. ಯಾವಾಗ್ಲೂ ನಾ ಕಿರೀಟ ಹಾಕೊಂಡು ರಾಜನಾದ್ರೆ ಹೇಗಿರುತ್ತೆ ಅಂತ ಕನಸು ಕಾಣ್ತಿತ್ತು. ಹೀಗಿರುವಾಗ ಒಂದಿನ ಕಾಡಿನ ರಾಜ ಸಿಂಹ ಮಂಗನನ್ನ ಕರೆದು, ನೋಡ್ಕೋತಿ, ನಮ್ಮ ಕಾಡಿನಿಂದ ಎರಡು ಜಿಂಕೆಗಳು ಕಾಣೆಯಾಗಿವೆ. ಪಕ್ಕದ ನಾಡಿನ ರಾಜಂಗೆ ಪ್ರಾಣಿಗಳು ಅಂದ್ರೆ ಬಹಳ ಇಷ್ಟ. ಅವನೇನಾದ್ರೂ ಅವುಗಳನ್ನ ಅಪಹರಿಸ್ಕೊಂಡು ಹೋಗಿದ್ದಾನ ನೋಡ್ಕೊಂಬಾ ಅಂತ ಹೇಳುತ್ತೆ. ಆಗ ಮಂಗ ಆಯ್ತು ರಾಜ ಅಂತ ನಾಡಿನತ್ತ ಹೋಗತ್ತೆ. ನಾಡಿಗ್ ಬಂದ ಕೋತಿ ನೇರ ಮಹಾರಾಜನ ಅರಮನೆ ಹತ್ರ ಬರತ್ತೆ. ಅರಮನೆಯ ಸುತ್ತಮುತ್ತ ಓಡಾಡತ್ತೆ. ಅಲ್ಲಿ ಯಾವ ಜಿಂಕೆಗಳು ಕಾಣಿಸೋದಿಲ್ಲ. ಹೇಗಿದ್ರೂ ಬಂದಿದ್ದೀನಲ್ಲ ಅಂತ ಅರಮನೆ ಒಳಗ್ ಹೋಗತ್ತೆ. ಒಂದು ದೊಡ್ಡ ಕಿಟಕಿ ಮೂಲಕ ರಾಜನ ಕೋಣೆಗೆ ಹೋಗತ್ತೆ. ಅಲ್ಲಿ ಒಂದು ದೊಡ್ಡ ಕನ್ನಡಿ ಇರುತ್ತೆ ಮಕ್ಕಳ. ಅದನ್ನ ನೋಡಿ ಕೋತಿ, ಅಯ್ಯೋ ಇದೇನು ಇಲ್ಲಿ ಇನ್ನೊಂದು ಕೋತಿ ಇದೆ, ರಾಜ ಜಿಂಕಿಯನ್ನ ಕದ್ದು ತಂದಿಲ್ಲ, ಕೋತಿನೇ ಕದ್ಕೊಂಡ್ ಬಂದಿದ್ದಾನೆ ಅನ್ಕೊಳ್ಳುತ್ತೆ. ಆಮೇಲೆ ಅಲ್ಲೇ ಕನ್ನಡಿ ಮುಂದೆ ಇರೋ ಕಿರೀಟವನ್ನ ನೋಡಿ ಎತ್ಕೊಂಡು ತನ್ನ ತಲೆ ಮೇಲೆ ಇಟ್ಕೊಳ್ಳತ್ತೆ. ಕನ್ನಡಿ ಒಳಗಿದ್ದ ಕೋತಿ ತಲೆ ಮೇಲೂ ಕಿರೀಟ ಇರುವುದನ್ನ ನೋಡಿ ಆಶ್ಚರ್ಯ ಆಗುತ್ತೆ. ಆಮೇಲೆ ಅಲ್ಲೇ ಇದ್ದ ವಜ್ರದ ಸರವನ್ನ ಕತ್ತಿಗೆ ಹಾಕೊಳ್ಳುತ್ತೆ. ಕನ್ನಡಿ ಒಳಗಿನ ಕೋತಿನೂ ಕತ್ತಿಗೆ ಸರ ಹಾಕೊಳ್ಳುತ್ತೆ. ಇದನ್ನೆಲ್ಲ ನೋಡಿದಾಗ ಕೋತಿ ಗೊತ್ತಾಗುತ್ತೆ, ಹೋ ಇದ್ರೊಳಗಿರೋದು ಬೇರೆ ಕೋತಿ ಅಲ್ಲ, ನಾನೇ ಅಂತ. ಆಮೇಲೆ ಅಲ್ಲೇ ಪಕ್ಕದಲ್ಲಿದ್ದ ಪುಟ್ಟ ಕನ್ನಡಿಯನ್ನ ತಗೊಂಡು ಕಿರೀಟ ಸರದ ಸಮೇತವಾಗಿ ಕೋತಿ ಕಾಡಿಗೆ ಬರುತ್ತೆ. ಅದ್ರ ತಲೆಯಲ್ಲಿ ಏನೋ ಒಂದು ಐಡಿಯಾ ಬರುತ್ತೆ.
ಕಾಡಿನೊಳಗ್ ಬಂದಾಗ ಕೋತಿ ಮೊದ್ಲು ಒಂದು ಮೊಲವನ್ನ ನೋಡತ್ತೆ. ಆ ಮೊಲಕ್ಕೆ ತನ್ನ ಕೈಯಲ್ಲಿದ್ದ ಕನ್ನಡಿ ತೋರಿಸಿ, ನೋಡಿಲ್ಲಿ ನಿನ್ನಂತೆ ಇರುವ ಒಂದು ಮೊಲವನ್ನ ಇದ್ರೊಳಗೆ ಕೂಡಿಟ್ಟಿದ್ದೀನಿ, ಇನ್ಮೇಲೆ ನೀನು ನಾನ್ ಹೇಳ್ದ ಹಾಗೆ ಕೇಳ್ಬೇಕು, ಇಲ್ಲ ಅಂದ್ರೆ ನಿನ್ನನ್ನು ಇದೇ ತರ ಇದ್ರೊಳಗೆ ಕೂಡ್ ಹಾಕ್ಬಿಡ್ತೀನಿ, ಇನ್ಮುಂದೆ ನಾನೇ ಈ ಕಾಡಿನ ರಾಜ, ತಿಳಿತಾ ಅಂತ ಹೇಳತ್ತೆ. ಮೊಲನೂ ಕೂಡ ಹೆದರ್ಕೊಂಡು ಆಯ್ತು ಅನ್ನತ್ತೆ. ಹಾಗೆ ಮುಂದೆ ಬರ್ತಾ ಇದ್ದ ಕೋತಿಗೆ ಒಂದು ಜಿಂಕೆ ಸಿಗತ್ತೆ. ಅದಕ್ಕೂ ಕೂಡ ಕನ್ನಡಿ ತೋರಿಸಿ ಹೆದರಿಸುತ್ತೆ. ಜಿಂಕೆನು ಕೋತಿಯನ್ನೇ ಕಾಡಿನ ರಾಜ ಅಂತ ಕರೆಯುತ್ತೆ. ಕೋತಿಗೆ ತನ್ನ ಬಗ್ಗೆ ತನಗೆ ಖುಷಿಯಾಗಿ ಅಲ್ಲಿಂದ ಮುಂದೆ ಹೋಗುತ್ತೆ. ಮುಂದೆ ಹೋದಾಗ ಕೋತಿಗೆ ಅಲ್ಲೊಂದು ಕುದುರೆ ಸಿಗುತ್ತೆ. ಆ ಕುದುರೆ ಮೇಲೆ ಕೋತಿಗೆ ಸವಾರಿ ಮಾಡ್ಬೇಕು ಅನ್ಸುತ್ತೆ. ಅದಕ್ಕೆ, ಏ ಕುದುರೆ, ಇನ್ಮುಂದೆ ನಾನೇ ಈ ಕಾಡಿನ ರಾಜ, ನೋಡಿಲಿ ಇದ್ರೊಳಗೆ ನಿನ್ನಂಥದ್ದೇ ಕುದುರೆಯನ್ನ ಅಡಗಿಸಿಟ್ಟಿದ್ದೀನಿ, ನೀನು ನನ್ನ ಮಾತನ್ನು ಕೇಳಲಿಲ್ಲ ಅಂದ್ರೆ ನಿನ್ನನ್ನು ಕೂಡ ಇದೇ ರೀತಿಯೇ ಅಡಗಿಸಿಡ್ಬೇಕಾಗತ್ತೆ ಅಂತ ಹೇಳತ್ತೆ. ಆಗ ಕುದುರೆ, ಬೇಡ, ನೀನ್ ಹೇಳ್ದ ಹಾಗೆ ಕೇಳ್ತೀನಿ ಅಂತ ಹೇಳತ್ತೆ. ಅದಕ್ಕ ಆ ಕೋತಿ, ಹಾಗಾದ್ರೆ ನನ್ನನ್ನ ನಿನ್ನ ಮೇಲೆ ಕೂರಿಸ್ಕೊಂಡು ಸವಾರಿ ಮಾಡು ಅಂತ ಹೇಳುತ್ತೆ. ಕುದುರೆ ಆಯ್ತು ಅಂತ ಒಪ್ಕೊಂಡು ಕುದುರೆ ಸವಾರಿ ಮಾಡಿಸುತ್ತೆ. ಹಾಗೆ ಸವಾರಿ ಹೋಗುವಾಗ ಕೋತಿಗೆ ಒಂದು ಹುಲಿ ಕಾಣಿಸುತ್ತೆ. ಹುಲಿ ನೋಡಿ ಒಂದು ಕ್ಷಣ ಕೋತಿಗೆ ಭಯ ಆಗ್ಬಿಡತ್ತೆ. ಆದ್ರೂ ಎಲ್ಲಾ ಪ್ರಾಣಿಗಳು ನನ್ನ ಮಾತನ್ನ ನಂಬಿರುವಾಗ ಇದು ನಮ್ದೇ ಇರುತ್ತ ಅನ್ಕೊಂಡು ಹುಲಿಗೆ, ಏ ಹುಲಿ, ಇಲ್ ನೋಡು, ಇದ್ರೊಳಗೆ ನಿನ್ನಂಥದ್ದೇ ಭಯಾನಕ ಹುಲಿಯನ್ನ ಹಿಡಿದಿಟ್ಟಿದ್ದೀನಿ, ಇನ್ನು ನಿನ್ನನ್ನು ಹಿಡಿದಿಡೋದು ದೊಡ್ಡ ವಿಷಯ ಅಲ್ಲ, ಈಗಾಗ್ಲೇ ಎಲ್ಲಾ ಪ್ರಾಣಿಗಳು ನನ್ನನ್ನ ರಾಜ ಅಂತ ಒಪ್ಕೊಂಡಿದ್ದಾವೆ, ನೀನು ಕೂಡ ಒಪ್ಕೋ, ಆಗ ನಿನ್ನನ್ನ ನನ್ನ ಮಂತ್ರಿಯಾಗಿ ಮಾಡ್ಕೋತೀನಿ ಅಂತ ಹೇಳತ್ತೆ. ಆಗ ಹುಲಿ, ಸದ್ಯ ಮಂತ್ರಿಯಾಗಾದ್ರೂ ಇರ್ಬೋದಲ್ಲ ಅಂತ ಕೋತಿಯನ್ನ ಕಾಡಿನ ರಾಜ ಅಂತ ಹೇಳತ್ತೆ. ಹೀಗೆ ಒಂದ್ಸಲ ಜಿಂಕೆ ನಡ್ಕೊಂಡು ಹೋಗುವಾಗ ನರಿಯೊಂದು ಜಿಂಕೆಯನ್ನ ಹಿಡಿಯೋಕಂತ ಬರುತ್ತೆ. ಆಗ ಜಿಂಕೆ, ನಿಲ್ಲು, ನೀನು ನನ್ನನ್ನ ಹಿಡ್ಕೊಂಡ್ರೆ ಕಾಡಿನ ನೂತನ ರಾಜಂಗೆ ದೂರ್ ಕೊಡ್ತೀನಿ ಅಂತ ಹೇಳತ್ತೆ. ಆಗ ನರಿ, ಏನೋ ನೂತನ ರಾಜನ, ಅದ್ಯಾರು ಅಂತ ಕೇಳುತ್ತೆ. ಆಗ ಜಿಂಕೆ, ಓಹೋ, ನಿನ್ಗಿನ್ನೂ ಗೊತ್ತಾಗಿಲ್ವಾ, ಇನ್ಮುಂದೆ ನಮ್ಮ ಕಾಡಿನ ರಾಜ ಸಿಂಹ ಅಲ್ವಂತೆ, ಕೋತಿಯಂತೆ ಅಂತ ಹೇಳುತ್ತೆ. ನರಿಗೆ ಅಚ್ಚರಿಯೋ ಅಚ್ಚರಿ, ಏನು ಕೋತಿ ನಮ್ ರಾಜನ, ಯಾರ್ ಹೇಳಿದ್ದು ನಿಂಗೆ ಅಂತ ಕೇಳುತ್ತೆ. ಅದಕ್ಕೆ ಜಿಂಕೆ, ಯಾರ್ಯಾಕೆ ಹೇಳಬೇಕು, ಕೋತಿನೇ ಬಂದು ಹೇಳ್ತು ಅಂತ ಹೇಳುತ್ತೆ. ಆಗ ನರಿ, ಇದನ್ನ ನಾನು ಸರಿ ಮಾಡ್ತೀನಿ ಅಂದ್ಕೊಂಡು ಜಿಂಕೆನ ಬಿಟ್ಟು ಬಿಡತ್ತೆ. ನಾನೇ ಕಾಡಿನ ರಾಜ ಅಂತ ಹೇಳ್ತಿದ್ದ ಕೋತಿ ಒಂದಿನ ಒಂದು ಸಭೆಯನ್ನ ಕೂಡ ಏರ್ಪಾಡ್ ಮಾಡುತ್ತೆ. ಆ ಸಭೆಯಲ್ಲಿ ಎಲ್ಲಾ ಪ್ರಾಣಿಗಳು ಬಂದಿರ್ತವೆ. ಅದರಲ್ಲಿ ನರಿನೂ ಕೂಡ ಬಂದಿರುತ್ತೆ. ಆ ಕಾಡಿನಲ್ಲಿದ್ದ ನರಿ ಬಹಳ ಬುದ್ಧಿವಂತ ಪ್ರಾಣಿಯಾಗಿತ್ತು ಮಕ್ಕಳ. ಅದಕ್ಕೆ ಕೋತಿ ಮೇಲೆ ತುಂಬಾನೇ ಅನುಮಾನ ಬರತ್ತೆ. ಅದು ಕೋತಿಯ ಮುಂದೆ ಹೋಗಿ ನನಗೇಕೋ ಅನುಮಾನ ಅಂತ ಹೇಳಿದಾಗ ಕೋತಿ ತನ್ನ ಕೈಲಿದ್ದ ಕನ್ನಡಿ ತೋರಿಸಿ, ನೋಡು, ಇದರಲ್ಲಿ ಯಾವ ಪ್ರಾಣಿಯನ್ನ ಬೇಕಾದ್ರೂ ನಾನು ಹಿಡಿದಿಡ್ತೀನಿ, ನಿನ್ನಂತ ಒಂದು ಪ್ರಾಣಿಯನ್ನ ಇದರಲ್ಲಿ ಹಿಡಿದಿಟ್ಟಿದ್ದೀನಿ ನೋಡು ಅಂತ ನರಿ ಮುಂದೆ ಕನ್ನಡಿ ಹಿಡಿಯುತ್ತೆ. ನರಿ ಕನ್ನಡಿಯಲ್ಲಿ ತನ್ನ ಪ್ರತಿಬಿಂಬವನ್ನ ತಾನೇ ನೋಡುತ್ತೆ. ಅದನ್ನ ನೋಡಿ ನರಿಗೆ ನಗು ತಾಳೋಕೆ ಆಗೋದಿಲ್ಲ, ಬಿದ್ದು ಬಿದ್ದು ನಗುತ್ತೆ. ಆಮೇಲೆ ಕನ್ನಡಿಯನ್ನ ಒಂದು ಮರಕ್ಕೆ ಹೊರಗೆಸಿಟ್ಟು ಎಲ್ಲಾ ಪ್ರಾಣಿಗಳು ಒಂದೊಂದಾಗಿ ಅದರ ಮುಂದೆ ಬಂದು ನಿಲ್ಲೋ ಹಾಗೆ ಹೇಳುತ್ತೆ. ಆಗ ಮೊಲದಿಂದ ಹಿಡಿದು ಎಲ್ಲಾ ಪ್ರಾಣಿಗಳು ಸಾಲಾಗಿ ಒಂದರ ಹಿಂದೆ ಒಂದು ನಿಲ್ಲುತ್ತೆ. ಆಗ ಅವುಗಳಿಗೆ ಇದ್ರಲ್ಲಿ ಕಾಣುವುದು ನಮ್ಮ ಪ್ರತಿರೂಪನೆ ಅಂತ ಗೊತ್ತಾಗತ್ತೆ. ಇದೆಲ್ಲ ಆಗುವಾಗ ಸಿಂಹ ದೂರದಲ್ಲಿ ರಾಜ ಗಾಂಭೀರ್ಯದಿಂದ ಗರ್ಜನೆ ಮಾಡ್ತಾ ಬರುತ್ತೆ. ಅದ್ರ ಗರ್ಜನೆ ಕೇಳ್ತಿದ್ದ ಹಾಗೇನೆ ಕೋತಿ ಅಲ್ಲಿಂದ ಓಟ. ಆಗ ನರಿ ಎಲ್ಲಾ ಪ್ರಾಣಿಗಳು, ನೋಡಿದ್ರಾ, ಇದು ನಿಮ್ಮ ರಾಜಾನ, ಸುಮ್ನೆ ಯಾವುದನ್ನು ಪರೀಕ್ಷೆ ಮಾಡದೆ ಒಪ್ಕೋಬಾರ್ದು ಅಂತ ಹೇಳತ್ತೆ. ಎಲ್ಲಾ ಪ್ರಾಣಿಗಳಿಗೂ ಅದು ನಿಜ ಅಂತ ಅನ್ಸುತ್ತೆ. ನೋಡಿದ್ರಾ, ಯಾವುದನ್ನು ಕೂಡ ಪರೀಕ್ಷೆ ಮಾಡದೆ ಒಪ್ಕೋಬಾರ್ದು. ಅದಕ್ಕೆ ಹೇಳೋದು ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ. ಆಮೇಲೆ ನಾವೇನಾದ್ರೂ ದೊಡ್ಡ ವ್ಯಕ್ತಿಗಳಾಗಬೇಕು ಅಂದ್ರೆ ಅದಕ್ಕೆ ಕಷ್ಟ ಪಡ್ಬೇಕು, ಮೋಸದಿಂದ ಅದು ಸಾಧ್ಯ ಆಗೋಲ್ಲ ಅನ್ನೋದನ್ನ ತಿಳಿಯೋಣ. ಆಯ್ತಾ ಮಕ್ಕಳ?
ತಂದನ್ನಿ ತಾನಾನಾನ ತಂದನ್ನಾನಿ ತಾನಾನಾನ ತಂದನ್ನಾನ ತಾನಾನಾನ ತಾನಾನಾನಾನಾನಾನ.